ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಬರ್ರಿ, ನಿನ್ನೆ ಬ್ಲಾಗ್ನ ನಾನು ಅರ್ಧಕ್ಕೆ ನಿಲ್ಸಿದ್ನಲ್ರಿ, ಅದನ್ನು ಕಂಟಿನ್ಯೂ ಆಗಿ ತೊಗೊಂಡು ಕುರ್ಮಾ ರೆಸಿಪಿನ ಶೇರ್ ಮಾಡ್ತೀನಿ.
ಇವತ್ತು ಆರಾಮಾಗಿ ಇದ್ವಿ, ಲೇಟಾಗಿ ಎಲ್ಲರೂ ರಜೆ ಇದ್ದಿದ್ದಕ್ಕಂತ ಹೇಳಿದೆ. ಸದ್ಯಕ್ಕಂತೂ ಎಲ್ಲರೂ ಚಹಾ ಬಿಸ್ಕೆಟ್ ತಿಂದೀವಿ ಇವತ್ತು, ರೇರ್ ಈ ಥರ. ಸೊ ಮಕ್ಕಳ ಜೊತೆಗೆ ಚಹಾ ಬಿಸ್ಕೆಟ್ ಆಗೈತಿ ಸದ್ಯಕ್ಕಂತೂ. ಟಿಫನ್ ಸ್ವಲ್ಪ ಸ್ಪೆಷಲ್ ಆಗಿ ಏನಾದ್ರು ಮಾಡೋಣ, ಕಾವೇರಿಗೂ ರಜೆ ಐತಿ. ಡೈಲಿ ಅಂತೂ ಅರ್ಜೆಂಟಿಗೆ ಏನಾರ ಮಾಡಿಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ಇಲ್ಲೇ ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಮೈದಾ ಹಾಕಿ ಗೋಧಿ ಹಿಟ್ಟನ್ನು ಕಲಸಿಟ್ಟಿ ನೋಡ್ರಿ. ಸ್ವಲ್ಪ ಹಾಕಿನ ಮೈದಾ ಹಿಟ್ಟು, ಅದು ಕೂಡ ಗೋಧಿ ಹಿಟ್ಟು ಸ್ವಲ್ಪ ಇತ್ತಂತ ಸ್ವಲ್ಪ ಮೈದಾ ಸೇರಿಸಿದೆ. ಸೊ ಕಲಸಿಟ್ಟಿನ ಹಿಟ್ಟು, ಯಾಕಂದರೆ ಕ್ಲೈಮೇಟ್ ಅಂತೂ ಸೂಪರ್ ಕೋಲ್ಡ್ ಐತಿ, ಹಿಂಗಾಗಿ ಪುರಿ ಮಾಡೋಣ ಅಂಥೇಳಿ. ಸೊ ಈ ಪುರಿ ಕಾಂಬಿನೇಷನ್ ಆಗಿ ನಾನು ಏನು ಮಾಡಾಕತ್ತೀನಪ್ಪ ಅಂದ್ರೆ ಆಲೂ ಬಟಾಣಿದು ಕುರ್ಮಾ ಮಾಡತ್ತೀನಿ. ಆಲೂ ಮತ್ತು ಬಟಾಣಿ ಸೇರಿಸಿ ಕುರ್ಮಾ ಮಾಡಾಕತ್ತೀನಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಇವು ಫ್ರೆಶ್ ಅಲ್ರಿ, ಅಂದ್ರೆ ಹಸಿ ಬಟಾಣಿ ಅಲ್ಲ, ಒಣ ಬಟಾಣಿನ ನೆನೆಸಿದ್ದೆ ನಾನು ಇವನ್ನ. ಸೊ ನೆನೆಸಿದಂಥ ಬಟಾಣಿ ಇವು. ಆಮ್ಯಾಗ ಈಗ ಆಲೂನು ಒಂದು 3 ದೊಡ್ಡ ಆಲೂಗಡ್ಡಿನ ಸಿಪ್ಪೆ ತೆಗೆದು ಈ ರೀತಿಯಾಗಿ ಸ್ವಲ್ಪ ದೊಡ್ಡವನ್ನ ಸ್ಲೈಸ್ ಮಾಡ್ಕೊಂಡೇನಿ. ಯಾಕಂದ್ರೆ ಬಟಾಣಿ ಕುದಿ ಮಟ ಅಂದ್ರೆ ಆಲೂಗಡ್ಡೆ ಪೀಸ್ ಸಣ್ಣ ಮಾಡಿದ್ನಿ ಅಂದ್ರೆ ಎಲ್ಲ ಕರಿಗೆ ಬಿಡ್ತಾವು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡೀನಿ. ಅದಕ್ಕೆ ಒಂದು ದೊಡ್ಡ ಸೈಜಿಂದ 2 ಟೊಮೆಟೊನ ಅದನ್ನು ಕೂಡ ದೊಡ್ಡ ದೊಡ್ಡ ಸ್ಲೈಸ್ ಆಗಿ ಕಟ್ ಮಾಡಿಟ್ಟಿ ನೋಡ್ರಿ ಕುರ್ಮಾಕ ಈ ರೀತಿಯಾಗಿ. ಈ ಒಂದು ಕುರ್ಮಾ ಏನೈತಲ್ಲ ಒಂದು ಪಾಟ್ ಅನ್ಬೋದ್ರಿ, ಅಂದ್ರೆ ಕುಕ್ಕರ್ನಾಗ ಮಾಡಿಬಿಡ್ತೀನಿ ನಾನು. ಒಗ್ಗರಣೆ ಕೊಟ್ಟು ಕುಕ್ಕರ್ ಸಿಟಿ ಮಾಡಿದ್ರೆ ನಮ್ಮ ಕುರ್ಮಾ ರೆಡಿ ಆಗ್ತೈತಿ. ಈ ಕುರ್ಮಾನ ಏನೈತಲ್ಲ ಪೂರಿ, ಚಪಾತಿ, ದೋಸೆ, ಸೆಟ್ ದೋಸೆ, ಹಾಗೇನ ನೀವು ಗೀ ರೈಸ್ ಜೊತೆಗೂ ಎಂಜಾಯ್ ಮಾಡ್ಬೋದು. ಮತ್ತು ಬನ್ಸ್ ಅಂತ ಹೇಳಿ ಮಾಡ್ತೀವಿ, ಮಂಗಳೂರದ ಸ್ಪೆಷಲ್ ಬನ್ಸ್, ಅದ್ರ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತಿ ಈ ಒಂದು ಕುರ್ಮಾ. ಅದಕ್ಕೋಸ್ಕರ ಇದರದ ರೆಸಿಪಿನ ನಾನು ಇವತ್ತು ಶೇರ್ ಮಾಡಾಕತ್ತೀನಿ. ಸೊ ಇದ್ರ ಜೊತೆಗೆ ನೀವು ಬೇಕಾದ್ರೆ ಬೇರೆ ತರಕಾರಿನೂ ಸೇರಿಸ್ಕೊಳ್ಬೋದು, ಬೀನ್ಸು, ಕ್ಯಾರೆಟು, ಹೂಕೋಸು ಎಲ್ಲನೂ ಹಾಕೋಬೋದು. ನಾನಿವತ್ತು ಸಿಂಪಲ್ ಆಗಿ ಆಲೂ ಮತ್ತು ಬಟಾಣಿದಷ್ಟ ಮಾಡಾಕತ್ತೀನಿ. ಆ್ಯಕ್ಚುಲಿ ಬೀನ್ಸ್ ಗಜ್ರಿನೂ ಐತಿ, ಬೇಡ ಎವ್ರಿ ಟೈಮ್ ಎಲ್ಲ ಮಾಡಿರ್ತೀನಿ. ಇವತ್ತು ಸಿಂಪಲ್ ಆಗಿ ಇವೆರಡರದ್ದು ಹಾಕಿ ಕುರ್ಮಾನ ಮಾಡೋಣ ಅಂತ ಹೇಳಿ. ಸೊ ಈ ಕುರ್ಮಾ ಮಾಡೋಕೆ ಒಂದು ಮಸಾಲೆನ ಪ್ರಿಪೇರ್ ಮಾಡ್ಕೋಬೇಕಾಗ್ತೈತಿ, ನಾವು ಮಸಾಲೆ ರುಬ್ಕೋಬೇಕಾಗ್ತೈತಿ ಸ್ನೇಹಿತರೆ. ಅದಕ್ಕೆ ಏನು ಬೇಕಪ್ಪ ಅಂತಂದ್ರೆ, ಸೊ ನೋಡ್ರಿ ಇದಿಷ್ಟು ಮಸಾಲೆ ರುಬ್ಬಕ್ಕೆ ಮೇನ್ ಆಗಿ ಅಂದ್ರೆ ನಾನು ಒಂದು ಉಳ್ಳಾಗಡ್ಡಿನ ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸು, ಇವು ನಮ್ಮ ಹಿತ್ತಲದೊಳಗೆ ಆಗಿದಂಥ ಹಸಿಮೆಣಸು ರೀ, ಅಷ್ಟೊಂದು ಖಾರ ಇಲ್ಲ, ಅದಕ್ಕಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದಿಷ್ಟು ಪುದೀನ, ಇದು ಕೂಡ ನಮ್ಮ ಹಿತ್ತಲದೊಳಗಾಗಿದ್ದ ಫ್ರೆಶ್ ಪುದೀನ ನೋಡ್ರಿ, ಅದನ್ನು ಕೂಡ ತೊಳೆದು ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು 5-6 ಎಲೆ ಅನ್ಬೋದಷ್ಟೇ ಕರಿಬೇವು, ಹಾಗೆ 1 ಇಂಚಷ್ಟು ಹಸಿ ಶುಂಠಿ ಮತ್ತು ಒಂದು ದೊಡ್ಡ ಗೆಡ್ಡಿದ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿನಿ. ಹಾಗೆ 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ ಅಥವಾ ಪುಟಾಣಿನ ತೊಗೊಂಡಿದ್ದೀನಿ. ಇದು ಗ್ರೇವಿ ಥಿಕ್ನೆಸ್ ಕೊಡ್ತೈತಿ ಪುಟಾಣಿ, ಅದಕ್ಕೋಸ್ಕರ ಮತ್ತು ಟೇಸ್ಟು ಚೆನ್ನಾಗಿರ್ತೈತಿ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಹಾಗೆ ಇಲ್ಲೇ ಒಂದು ಸಣ್ಣ ಕಪ್ಲೆ ಒಂದು ಕಪ್ಪಷ್ಟು ಇದು ಒಣ ಕೊಬ್ಬರಿ ತುರಿ ರೀ, ಇದು ಒಣ ಕೊಬ್ಬರಿ ತುರಿ ಇದೆ. ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಹಸಿ ಕೊಬ್ಬರಿನಾದರೂ ಬಳಸ್ಕೋಬಹುದು. ಮತ್ತೇನೈತಿ, ಇದ್ರ ಜೊತೆಗೆ ಒಂದೆರಡು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ ಅದನ್ನು ಕೂಡ ಹಾಕಿ ರುಬ್ಬಬಹುದು. ನಾನಿವತ್ತು ನಾನೇ ಮನೇಲಿ ಪ್ರಿಪೇರ್ ಮಾಡಿದ್ದ ಕಿಚನ್ ಕಿಂಗ್ ಮಸಾಲಾನ ಹಾಕಾಕತ್ತೀನಿ. ಅದಕ್ಕೆ ಯಾವುದೇ ಮಸಾಲೆ ಇದಕ್ಕೆ ಎಕ್ಸ್ಟ್ರಾ ಸೇರಿಸ್ಕೊಂಡಿಲ್ಲ. ಇದಿಷ್ಟನ್ನು ನಾವೇನು ಮಾಡೋಣ, ಫಸ್ಟಿಗೆ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ ಮಸಾಲೆನ. ಸೊ ಮಸಾಲೆ ರುಬ್ಕೊಂಡು ಬಂದಾದ್ಮೇಲೆ ನಾವು ಕುರ್ಮಾನ ರೆಡಿ ಮಾಡೋಣ ಸ್ನೇಹಿತರೆ. ಸಿಂಪಲ್ ಆಗಿರ್ತೈತಿ, ತುಂಬಾ ಟೇಸ್ಟಿಯಾಗಿ ಬರ್ತೈತಿ ಈ ಒಂದು ಕುರ್ಮಾ. ಸೊ ಶೇರ್ ಮಾಡ್ತೀನಿ ಅಂತ ರೆಸಿಪಿನ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಅಂದ್ರೆ ರೆಸಿಪಿ ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತಿ, ನೀವು ಮಾಡ್ಬೋದು ಅಂತ ಹೇಳಿ. ಸೊ ಮೊದಲು ಇದನ್ನು ರುಬ್ಕೊಂಡು ಬರೋಣ ಸ್ನೇಹಿತರೆ. ಸೊ ಮಿಕ್ಸಿ ಜಾರ ತೊಗೊಂಡಿದ್ದೀನಿ ನಾನು. ಮೊದಲ ಎಲ್ಲ ರುಬ್ಬೋದು ಹಾಕೊಳ್ಳೋಣಂತ. ಒಣ ಕೊಬ್ಬರಿ ನೋಡ್ರಿ, ನಾನು ಒಂದು 2 ಅಥವಾ 3 ಟೇಬಲ್ ಸ್ಪೂನ್ ಆಗ್ಬೋದು ಅಷ್ಟೇ, ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ, ಭಾಳ ಬೇಡ. ಆಮೇಲೆ ಏನೈತಿ, ಪುದೀನ, ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸು. ನೀವು ಹಸಿಮೆಣಸು ಸ್ಕಿಪ್ ಮಾಡಿ ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೊಳ್ಬೋದು. ನಾನಿವತ್ತು ಒಂಥರ ಗ್ರೀನ್ ಕಲರಲ್ಲೇನ ಮಾಡ್ತಾ ಇದ್ದೀನಿ. ಹಾಗೇನ ಪುಟಾಣಿ ಇದಿಷ್ಟನ್ನು ಹಾಕಿ ಇದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಮಸಾಲೆ ರೆಡಿ ಆಯ್ತು. ಈ ರೀತಿ ನುಣ್ಣಗೆ ಮಾಡ್ಕೋಬೇಕು ನೋಡ್ರಿ ಮಸಾಲೆ. ಸೊ ಮಸಾಲೆ ರೆಡಿ ಆಯ್ತು. ಈಗ ಕುರ್ಮ ಮಾಡೋಣಂತ. ಸೊ ಕುಕ್ಕರಲ್ಲಿ ಮಾಡತ್ತೇನೆ ನಾನು. ಸೊ ಹಿಂಗಾಗಿ ಎಣ್ಣೆ ಹಾಕ್ಕೊಂಡೆ.
ಸ್ನೇಹಿತರೆ, ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಅಂದ್ರೆ ಒಂದು ಚಿಕ್ಕ ಸ್ಪೂನ್ಲೆ ನೋಡಿರಿ, ಇನ್ನೊಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡೆ. ಹಾಗೇನೆ ಅದೇ ಸ್ಪೂನ್ಲೆ ಒಂದು ಸ್ಪೂನು ಸಾಸಿವೆ ಕೂಡ ಹಾಕ್ಕೊಂಡೆ. ಸ್ವಲ್ಪ ಚಿಟಪಟ ಅನ್ನಲಿ. ಇದ್ರ ಜೊತೆಗೆ ಒಂದು ಸಣ್ಣ ಎರಡು ನೋಡಿರಿ, ಎರಡು ಪಲಾವ್ ಎಲೆ ಅಥವಾ ಬೇ ಲೀಫನ್ನು ಹಾಕ್ಕೊಂಡೆ. ಸ್ವಲ್ಪ ಇವು ಎಣ್ಣೆ ಒಳಗೆ ಬಾಡಿಸ್ಕೊಂಡು ಅಥವಾ ಜೀರಿಗೆ ಸಾಸಿವೆ ಚಿಟಪಟ ಅನ್ನೋವರೆಗೆ ಬಿಡಬೇಕಾಗ್ತೈತಿ.
ನಾನು ಇನ್ನೊಂದು ಸಣ್ಣ ಉಳ್ಳಾಗಡ್ಡಿನ ಸ್ವಲ್ಪ ರಫ್ಲಿ ಕಟ್ ಮಾಡಿ ಸೇರಿಸ್ಕೊಂಡೆ. ಇದು ಆಪ್ಷನಲ್ ರೀ, ಬ್ಯಾಡ ಅಂದರೆ ಇಲ್ಲಿ ಹಾಕೋ ಉಳ್ಳಾಗಡ್ಡಿನ ಸ್ಕಿಪ್ ಮಾಡ್ಕೋಬೋದು ಸ್ನೇಹಿತರೆ. ಅದನ್ನು ಒಂಚೂರು ಎಣ್ಣೆ ಒಳಗೆ ಚಲೋ ತಂಗೆ ನಾವು ಬಾಡಿಸ್ಕೊಂಡು ಆದ ನಂತರ ಆಲೂಗಡ್ಡಿನ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ನಲ್ರಿ, ಅವನು ಕೂಡ ಇದೇ ಟೈಮ್ ಒಳಗೆ ಹಾಕ್ಕೋತೇನೆ ನೋಡಿರಿ. ಯಾಕಂದ್ರೆ ಆಲೂ ಎಣ್ಣೆ ಒಳಗೆ ಚಲೋ ತಂಗೆ ನಾವು ಹುರಿದ್ವಿ ಅಂದ್ರೆ ಟೇಸ್ಟ್ ಆಗ್ತಾವೆ ರೀ ತಿನ್ನೋ ಮುಂದೆ, ಕುರ್ಮಾ ತಿನ್ನೋ ಮುಂದೆ. ಹೀಗಾಗಿ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಇವನ್ನ ಹುರಿಬೇಕು ರೀ ಸ್ನೇಹಿತರೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವಲ್ಲ ಅಷ್ಟು ರುಚಿಯಾಗಿ ಬರ್ತಾವೆ ಅನ್ಬೋದು. ಎಲ್ಲ ವೆಜಿಟೇಬಲ್ಸೂ ಆಯ್ತು ರೀ ಅಷ್ಟೇ. ಅದನ್ನು ಸ್ವಲ್ಪ ಹೊತ್ತು ಹುರಿದಾದ ನಂತರ ವಟಾಣಿ ಏನು ನೆನೆಸಿಟ್ಟಿದ್ದೆ ಅದನ್ನು ನೀರು ಬಸಿದು ಆ ವಟಾಣಿನೂ ಇಲ್ಲೇ ಸೇರಿಸ್ಕೊಂಡೆ ನೋಡಿರಿ. ಅದನ್ನು ಕೂಡ ಸ್ವಲ್ಪ ಹೊತ್ತು ಹುರಿಯೋಣಂತ್ರಿ. ಚೆನ್ನಾಗಿ ಹುರಿದಾದ ನಂತರ ನಾವು ಒಂದು ಸ್ವಲ್ಪ ಈ ತರಕಾರಿ ಏನು ಹಾಕೇನಲ್ಲ ಅದಕ್ಕಷ್ಟು ಆಗುವಷ್ಟು ಉಪ್ಪು ಹಾಕ್ಕೊಂಡೆ. ಸ್ವಲ್ಪ ಅವಕ್ಕೂ ಉಪ್ಪು ಹತ್ತಲಿಲ್ಲ, ಸಪ್ಪೆ ಸಪ್ಪೆ ಬಂದುಬಿಡ್ತಾವೆ, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಕೈ ಆಡಿಸಿದ ನಂತರ ಒಂದು ಸ್ಪೂನ್, ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡು ನಂತರದಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆನ, ಆ ಮಸಾಲೆನ ಸೇರಿಸ್ಕೊಂಡೆ ನೋಡಿರಿ. ಇದಿಷ್ಟು ಮಸಾಲೆ ಹಾಕಿ ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ತಾ ನಾವು ಇದನ್ನು ಬೇಯಿಸ್ಕೊಳ್ಬೇಕ್ರಿ ಮಸಾಲೆನ. ಯಾಕಂದ್ರೆ ಎಲ್ಲನೂ ಹಸಿದ ರುಬ್ಬಿರ್ತೀವಲ್ರಿ, ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ, ಹಾಗಾಗಿ ಚೆನ್ನಾಗಿ ಒಂದು 3-4 ನಿಮಿಷ ಇದನ್ನು ತಿರುವಾಡಿ ಬೇಯಿಸ್ಕೊಳ್ಬೇಕು. ಅದೊಂದು ಸ್ವಲ್ಪ ಹೊತ್ತು ಆದ ನಂತರ ಮಿಕ್ಸಿ ಜಾರಿಗೆ ಅದರಲ್ಲಿ ಮಸಾಲೆ ಇತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ್ರಿ. ಮಿಕ್ಸ್ ಕೊಟ್ಟು ಇದನ್ನು ಮತ್ತು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ನಂತರದಲ್ಲಿ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಟೊಮೆಟೊ ಅವನ್ನ ಹಾಕ್ಕೊಂಡು ಮತ್ತು ಉಪ್ಪು ಸ್ವಲ್ಪ ಹಾಕಿದ್ವಲ್ರಿ, ಮತ್ತು ಎಷ್ಟು ಬೇಕಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿ ಮಸ್ತಾಗಿ ಒಂದು ಮಿಕ್ಸ್ ಕೊಡ್ಬೇಕು ನೋಡ್ರಿ. ಚಲೋ ತಂಗೆಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಇದಾದ ನಂತರ ನಾವೇನು ಮಾಡಬೇಕಪ್ಪ ಅಂತಂದ್ರೆ ನಾವು ನೀರು, ಯಾಕಂದ್ರೆ ರೀ ಪುಟಾಣಿ ಹಾಕಿರ್ತೀವಿ ಮತ್ತು ಇನ್ನೂ ವಟಾಣಿ ಎಲ್ಲ ಬೇಯಬೇಕಾಗಲ್ಲ, ನೀರು ಬೇಕಾಗ್ತಾವೆ. ಅದಕ್ಕೋಸ್ಕರ ಮತ್ತೊಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ ಮತ್ತು ಮಿಕ್ಸ್ ಮಾಡಿದೆ ನಾನು. ಮಾಡಿ ಈಗೇನೈತಿ ಒಂದು ಸ್ಪೂನು ಕಿಚನ್ ಕಿಂಗ್ ಮಸಾಲ ನಾನಿಲ್ಲೇ ಹಾಕಿದೆ. ಹೋಮ್ ಮೇಡ ನಾನು ಮಾಡಿದ್ದೆ, ರೆಸಿಪಿನ ಕೂಡ ಶೇರ್ ಮಾಡಿದ್ದೆ ನಿಮಗೆ. ಆ ಒಂದು ಮಸಾಲೆನ ಹಾಕ್ಕೊಂಡೆ. ಹಾಗೆ ಒಂಚೂರು ಕಸೂರಿ ಮೇಥಿ, ಆಮೇಲೆ ಟೇಸ್ಟ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ಸೇರಿಸ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ಫೈನಲ್ ಮಿಕ್ಸ್ ಅನ್ಬೋದು ರೀ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ, ಕಲರ್ ಎಷ್ಟು ಸೂಪರ್ ಬಂದೈತೆ ಅಂತ ಹೇಳಿ ಮಿಕ್ಸ್ ಕೊಟ್ಟು ಈಗ ಲಿಡ್ನ ಕ್ಲೋಸ್ ಮಾಡಿ 3 ಅಥವಾ 4 ಸಿಟಿನ ನಾವಿಲ್ಲೇ ತೊಗೊಳ್ಬೇಕಾಗ್ತೈತಿ. ಯಾಕಂದ್ರೆ ಬಟಾಣಿ ಏನಪ್ಪ ಅಂದ್ರೆ ಹಸಿ ಬಟಾಣಿ ಅಲ್ಲಲ್ರಿ, ಗಟ್ಟಿ ಇರ್ತಾವೆ. ಹೀಗಾಗಿ ಒಂದು 4 ವಿಸಲರ ಬೇಕು ನೋಡಿರಿ ಸ್ನೇಹಿತರೆ. ಸೊ ಒಂದಾಯಿತು, ಎರಡಾಯಿತು, ಸೊ ಥರ್ಡ್ ವಿಸಲ್ ಆಯಿತು. ಆಮೇಲೆ 4 ವಿಸಿಲಿಗೆ ನಾನು ಅದನ್ನು ಗ್ಯಾಸ್ನ ಆಫ್ ಮಾಡಿ ಕುಕ್ಕರ್ನ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಸೊ ಆ ನಂತರ ಕುಕ್ಕರ್ ತಣ್ಣಗಾದ್ಮೇಲೆ ನಾವೇನು ಮಾಡೋಣ, ಓಪನ್ ಮಾಡೋಣ ನೋಡಿರಿ.
ಸೊ ಅಡುಗೆ ಮನೆನ ಮತ್ತು ಸ್ವಲ್ಪ ಚೇಂಜಸ್ ಮಾಡತ್ತೆ ನೋಡ್ರಿ. ನಾನು ಕುರ್ಮಾದ ಸೀಟಿ ಮುಗೀತು, 4 ಸೀಟಿ ಆಯಿತು. ಸೊ ಅದು ಕೂಲ್ ಡೌನ್ ಆಗಲಿ, ಕೂಲ್ ಡೌನ್ ಆದಮೇಲೆ ಬಿಸಿ ಬಿಸಿ ಪೂರಿ ಹಾಕ್ತೀನಿ. ಕಾವೇರಿ ಬಟ್ಟೆ ತೊಳ್ಯಾಕತ್ತಾಳ, ಅಂದ್ರೆ ಕರ್ಟನ್ ಅದು ಬಿಚ್ಚಿದ್ವಲ್ರಿ, ಸೊ ಅವನ್ನೆಲ್ಲ ತೊಳ್ಯಾಕತ್ತಾಳ. ಇದೊಂದು ಇಲ್ಲೇ ಜೋಡಿಸಿದೆ, ಬಟ್ ಏನೈತಂದ್ರೆ ಇದನ್ನು ನಾನು ಅಲ್ಲಿ ಇಟ್ಟಿದ್ದೆ, ಇದನ್ನು ತೆಗೆದ್ಬಿಟ್ಟೆ ನೋಡ್ರಿ. ಇದ್ರ ಮೇಲೆ ಸ್ಪೂನ್ ಸ್ಟ್ಯಾಂಡ್ ಅದು ಇತ್ತು, ಇದ್ರ ಕೆಳಗಡೆ ಮಸಾಲೆ ಡಬ್ಬಿ ಇತ್ತು, ಅದನ್ನು ಇಲ್ಲಿ ಶಿಫ್ಟ್ ಮಾಡೀನಿ. ಸ್ಪೂನು ಎಲ್ಲ ಎರಡೂ, ಆಮೇಲೆ ಮಸಾಲೆದು ಕೆಳಗಡೆ ಇಟ್ಟೀನಿ, ತುಪ್ಪದ ಡಬ್ಬಿ ಇಟ್ಟು ಅದನ್ನ ಇಟ್ಟೀನಿ ಅಲ್ಲೇ. ಅಲ್ಲಿ ಬಂದ್ರೆ ಇಲ್ಲೆಲ್ಲ ಸ್ವಲ್ಪ ಕುಟ್ಟುಕಲ್ಲ, ಆಮೇಲೆ ಇದು ಹಳ್ಳುಪ್ಪು, ಮತ್ತಿಲ್ಲೇ ಆಯಿಲ್ಸ್ ಬರ್ತಾವ್ರಿ. ಸೊ ಇದನ್ನು ಒಂದು ಇಟ್ಟೀನಿ ಇಲ್ಲೇ. ಸೊ ಈ ರೀತಿಯಾಗಿ ಈ ರ್ಯಾಕ್ ಏನಿತ್ತಲ್ಲ ಹಿಂಗೆ ಹಿಂಗೆ ಇತ್ತು ರೀ. ಸೊ ಅದನ್ನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಅಂದ್ರೆ ನಮಗಿಲ್ಲಿ ಸ್ವಲ್ಪ ಸ್ಪೇಸ್ ಸಿಗ್ತೈತೆ ಅಂತ ಹೇಳಿ. ಅಗ್ದಿ ಹತ್ತಿದಂಗಾಗಿತ್ತು ಎರಡೂ ರ್ಯಾಕ್ ಇದನ್ನು ಮಾಡಿದ್ದಕ್ಕೆ, ಅದಕ್ಕೆ ಅದನ್ನು ಸ್ವಲ್ಪ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಸೆಟ್ ಆಗ್ತೈತೆ ಅಂತ ಹೇಳಿ. ಏನು ಮಾಡೋದ್ರಿ, ಕಿಚನ್ ಭಾಳ ಸಣ್ಣದೈತಿ. ನನಗರ ಈ ರೀತಿ ಎಲ್ಲ ನೀಟಾಗಿ ಇರಬೇಕು, ರ್ಯಾಕ್ಸು ಮತ್ತು ಏನೆಲ್ಲ ಬೇಕು ಎಲ್ಲ ಬೇಕು. ನಾ ಇರೋ ತನಕ ನನಗೆ ಬೇಕಲ್ರಿ. ನನಗೊಬ್ರು ಕಮೆಂಟ್ ಹಾಕಿದ್ರು, ಒಬ್ಬರ ಸಲುವಾಗಿ ಇಷ್ಟೆಲ್ಲ ಯಾಕೆ ವಸ್ತು ಮಾಡ್ತೀರಿ, ಯಾಕೆ ಇಷ್ಟೆಲ್ಲ ಖರ್ಚು ಮಾಡಿ ಖರೀದಿ ಮಾಡ್ತೀರಿ, ಅದನ್ನು ಸೇವಿಂಗ್ಸ್ ಮಾಡ್ಕೊಳ್ರಿ ಅಂಥೇಳಿ. ಬಟ್ ಇರೋದೊಂದು ಜನ್ಮ, ನನ್ನ ಆಸೆ ಆಕಾಂಕ್ಷೆ, ನನಗೂ ಇಷ್ಟ ಕಷ್ಟ ಅದನ್ನು ನಾನು ನೆರವೇರಿಸ್ಕೊಳ್ತೀನಿ. ನನ್ನ ಒಂದು ಬಜೆಟ್ ಒಳಗೆ ನಾ ಮಾಡ್ಕೊಳ್ತೀನಿ ಎಷ್ಟು ಸಾಧ್ಯ ಅಷ್ಟೇ. ಮತ್ತು ನಂದು ರೆಸಿಪಿ ಚಾನಲ್ ಕೂಡ ಐತಿ, ಲಾಗ್ ಚಾನಲ್ ಐತಿ, ಬಿಸ್ನೆಸ್ ಐತಿ. ಸೊ ಇದಕ್ಕೆಲ್ಲ ಎಲ್ಲ ಬೇಕಾಗ್ತಾವೆ ನನಗೆ. ಸೊ ಹೀಗಾಗಿ ನಾನೆಲ್ಲನೂ ಪರ್ಚೇಸ್ ಮಾಡ್ಕೊತೀನಿ ಮತ್ತು ನನಗೆ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೊಳ್ತೀನಿ. ನನಗಿದೆಲ್ಲ ಇಷ್ಟ. ಸೊ ನಾನಿರೋವರೆಗೆ ನನ್ನ ಇಷ್ಟದ ಹಾಗೆ ಬದುಕೋದು ನನ್ನ ಒಂದು ಹಕ್ಕಂತ ಅಂದ್ಕೊಳ್ತೀನಿ. ಮುಂದಿನ ಸಲುವಾಗಿ ಸೇವಿಂಗ್ಸ್ ಮಾಡೋದಕ್ಕಿಂತ ಇರುವಷ್ಟು ದಿನ ನನಗೆ ಹೆಂಗೆ ಬೇಕು ಹಂಗೆ ಆಸೆ ಪಟ್ಟು ಇಷ್ಟಪಟ್ಟು ಬದುಕಬೇಕು.
ಏನೆಲ್ಲ ಸಾಧ್ಯ ಅದನ್ನೆಲ್ಲ ನನಗೇನು ಇಷ್ಟ ಅದನ್ನೆಲ್ಲ ನಾನು ಪಡ್ಕೊಳ್ಬೇಕು ಅಂಥೇಳಿ. ಸೊ ಹಂಗೆ ನಾ ಜೀವನ ಮಾಡ್ಬೇಕನ್ನೋದು ನನ್ನ ಆಸೆ. ಸೊ ಹೀಗಾಗಿ ಎಲ್ಲನೂ ಬೇಕು, ಮತ್ತು ಇರೋ ಮಟ್ಟ ಆದರೂ ಬೇಕೇ ಬೇಕಲ್ರಿ. ನಾನಿಲ್ಲದ ಕಾಲಕ್ಕೆ ಅದು ಯಾರು ತಗೋತಾರೋ ಏನಾಗ್ತೈತೋ ಅದು ಏನಾದರೂ ಆಗಲಿ, ಬಟ್ ನಾನು ಇರೋವರೆಗೆ ಆದರೂ ನನಗೆ ಬೇಕೇ ಬೇಕು. ಮತ್ತು ನಾ ಒಬ್ಬಾಕೆ ಅದೇನಂದ್ರೆ ನನ್ನ ಮನೆಯೊಳಗೆ ನೋಡ್ತೀರಿ, ನಾ ಒಬ್ಬಾಕೆ ಇರೋದನ್ನ ಇಲ್ಲ, ಎಲ್ಲರೂ ಇರ್ತಾರೆ, ಎಲ್ಲರೂ ಸೇರಿರ್ತೀವಿ, ಮಾಡಿರ್ತೀವಿ. ಸೊ ವಸ್ತುಗಳು ಬೇಕಾಗ್ತವೆ, ಎಲ್ಲ ಅನುಕೂಲಕ್ಕೆ ತಕ್ಕಂಗೆ ಜೀವನಕ್ಕೆ ಎಲ್ಲನೂ ಬೇಕು. ಒಬ್ಬರಾದ್ರೇನು ಭಾಳ ಜನ ಆದ್ರೇನು ಎಲ್ಲನೂ ಬೇಕು. ಆದ್ರೆ ನಿಮ್ಮ ಒಂದು ಕನ್ಸರ್ನ್ ಏನಂದ್ರೆ ರೊಕ್ಕ ಇಲ್ದದ ಹೊತ್ತನ್ಯಾಗ ಯಾಕೆ ಅದನ್ನೆಲ್ಲ ಮಾಡ್ಕೊಳ್ತೀರಿ, ನಿಮ್ಮ ಒಂದು ಅನುಪತ್ತಿಗೆ ಇಟ್ಕೊಳ್ರಿ ದುಡ್ಡು ಅನ್ನೋದು ಒಂದು ನಿಮ್ಮ ಕನ್ಸರ್ನ್ ಇರ್ಬೋದು. ಬಟ್ ನಾನು ಇವತ್ತು ಜೀವ್ಸಕ್ಕೆ ಮುಂದಿನ ವಿಚಾರ ಮಾಡೋಂಗಿಲ್ಲ, ಮುಂದಿಂದಕ್ಕೆ ದೇವ್ರದಾನ ಅಂದ್ಕೊಳ್ತೀನಿ. ಸೊ ಹೀಗಾಗಿ ನನಗೇನೇನು ಇಷ್ಟ ನಾನು ಅದನ್ನೆಲ್ಲ ತೊಗೊಂಡೀನಿ, ಮಾಡಿನೇ ಮಾಡೀನಿ. ನಿಜ ಹೇಳ್ಬೇಕಂದ್ರೆ ನಾನು ಒಬ್ಬಕ್ಕೆ ಅಂತಿರಲ್ಲ, ನಾನು ಒಬ್ಬಕ್ಕೆ ಇದ್ದಂಥ ಮನೆಯೊಳಗೆ ಇದ್ದಷ್ಟು ವಸ್ತುಗಳನ್ನು ನಮ್ಮ ತಾಯಿ ಮನ್ಯಾಗೂ ಇಲ್ಲ, ನಮ್ಮ ತಂಗಿ ಮನ್ಯಾಗೂ ಇಲ್ಲ, ಯಾರ ಮನ್ಯಾಗೂ ಇಲ್ಲ ನಮ್ಮ ರಿಲೇಷನ್ ಒಳಗೆ. ಅಷ್ಟೊಂದು ವೆರೈಟೀಸ್ ಆಫ್ ಪಾತ್ರೇಸ್ ಆಗಿರ್ಬೋದು, ಮತ್ತು ಈ ಥರ ಸೆಲ್ಫು ರ್ಯಾಕ್ಸ್ ಆಗಿರ್ಬೋದು, ಈ ಥರ ಎಲ್ಲ. ಯಾಕಂದ್ರೆ ಇದೆಲ್ಲ ನನಗಿಷ್ಟ ಒಟ್ಟು ಕಿಚನ್, ಕುಕ್ಕಿಂಗ್ ಈ ಥರ ಎಲ್ಲ ನನಗೆ ಭಾಳ ಇಷ್ಟ. ಸೊ ಹೀಗಾಗಿ ಎಲ್ಲನೂ ಅಂದರೆ ಎಲ್ಲನೂ ನಾನು ತೊಗೊಳ್ತೀನಿ. ಈಗಿನ್ನೂ ಭಾಳ ಕಡಿಮೆ ಮಾಡೀನಿ, ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೀನಿ. ಸೊ ಹೀಗಾಗಿ ನೀವು ಹೇಳಿದ್ದಕ್ಕೇನು ಬೇಜಾರಿಲ್ಲ, ನೀವು ಹೇಳಿದ ತಪ್ಪನ್ನು ನಾ ಹೇಳತ್ತಿಲ್ಲ, ಬಟ್ ನನ್ನ ಒಂದು ಅನಿಸಿಕೆ ಹೇಳ್ಕೊಳತ್ತೀನಿ ಅಷ್ಟೇ. ಇದೆಲ್ಲ ಆಗಿ ಉಳಿದ್ರೆ ಸೇವಿಂಗ್ಸ್ ಮಾಡೇ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ನೀವು ಹೇಳೋದನ್ನು ಸರಿನೇ, ಯಾಕಂದ್ರೆ ಯಾವಾಗ ಯಾವುದು ಟೈಮ್ ಬರ್ತೈತಿ ಹೇಳಿಕ್ಕೆ ಬರಂಗಿಲ್ಲ. ಅದಕ್ಕಾಗಿ ಒಂದಿಷ್ಟು ದುಡ್ಡನ್ನು ನಾವು ಎತ್ತಿಡ್ಬೇಕಾಗ್ತೈತಿ. ಸೊ ಇಡೋಣಂತ. ಸೊ ಮತ್ತು ಬದುಕಿ ಉಳಿದ ನಮ್ಮ ಆಸೆ ಆಕಾಂಕ್ಷೆ ಈಡೇರಿಸಿ ಉಳಿದ್ರೆ ಅದನ್ನು ಸೇವಿಂಗ್ಸ್ ಮಾಡೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ. Thank you so much ನಿಮ್ಮ ಒಂದು ಕನ್ಸರ್ನಿಗೆ ಅಂತ ಹೇಳ್ತೀನಿ. ಸೊ ಈ ಒಂದು ಸೆಟಪ್ ಚೇಂಜ್ ಮಾಡೀನಿ, ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ನನಗೊಂದು ಸ್ವಲ್ಪ ಈ ಕಡೆ ಜಾಗ ಜಾಸ್ತಿ ಬೇಕಾಗಿತ್ತು, ಯಾಕಂದ್ರೆ ಇಲ್ಲಿ ಬೇಕು ಖರೆ, ಬಟ್ ಇಲ್ಲಿ ಮಾಡೋಕೆ ಬರಂಗಿಲ್ಲ ನನಗೆ. ಹೀಗಾಗಿ ನಾನು ಈ ಸೈಡನ್ನು ಸ್ವಲ್ಪ ಶಿಫ್ಟ್ ಮಾಡಿದೆ, ಈ ಥರ ಮಾಡಿಕೊಂಡೆ, ಸರ್ಸಿದೆ ರ್ಯಾಕ್. ಸೊ ಈಗ ಹೆಂಗೆ ಕಾಣಕತ್ತೈತಿ ತಿಳಿಸ್ರಿ ಸ್ನೇಹಿತರೆ. ನೋಡಿರಿ, ಪುಟಾಣಿ ಅಡುಗೆ ಮನೆ, ಅದ್ರೊಳಗನೆ ಎಲ್ಲ ಮಾಡ್ಕೋಬೇಕನ್ನೋ ಆಸೆ. <laughs> ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ.
ಸ್ನೇಹಿತರೆ. ಇಷ್ಟೆಲ್ಲ ಸೆಟಪ್ ಮಾಡೋದ್ರೊಳಗೆ ಅಂದ್ರೆ ಕುಕ್ಕರ್ ತಣ್ಣಗಾಗಿತ್ತು ನೋಡ್ರಿ. ಈಗ ಬರ್ರಿ ಓಪನ್ ಮಾಡಿ ನೋಡೋಣಂತ ನಮ್ಮ ಒಂದು ಆಲೂ ಬಟಾಣಿ ಕುರ್ಮಾ ಹೆಂಗಾಗೈತೆ ಅಂತ ಹೇಳಿ. ವಾವ್, ಸೊ ನೋಡತ್ತೀರಿ ಎಲ್ಲ ಎಣ್ಣೆ ಮಸ್ತಾಗಿ ಮ್ಯಾಲೆ ಬಂದೈತಿ. ಅಂದ್ರೆ ವೆಲ್ ಕುಕ್ ಆಗೈತಿ, ಕರೆಕ್ಟಾಗಿ ಕುಕ್ ಆಗೈತಿ ಅಂತ ಅರ್ಥ. ಸೊ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಎಷ್ಟು ತೆಳು ಮಾಡ್ಯಾರಲ್ಲ ಅಂತ, ಬಟ್ ಹಾಗಿಲ್ಲ ಸ್ನೇಹಿತರೆ, ಇದು ಇನ್ನೂ ಬಿಸಿ ಐತಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ಅಂತ ಹೇಳಿ. ಇದು ಹೆಂಗೆ ಸ್ವಲ್ಪ ತಣ್ಣಗೆ ಆಕೈತಲ್ರಿ, ಗಟ್ಟಿ ಆಕೈತಿ ಸ್ನೇಹಿತರೆ ಇದು. ಅದಕ್ಕೋಸ್ಕರ ಈಗ ಹಂಗೆ ಅನಿಸ್ತೈತಿ ನಿಮ್ಗೆ, ಬಟ್ ನಂತರದಲ್ಲಿ ಪರ್ಫೆಕ್ಟ್ ಆದ ಒಂದು ಕನ್ಸಿಸ್ಟೆನ್ಸಿಗೆ ಇದು ಬರ್ತೈತೆ ನೋಡ್ರಿ ಸ್ನೇಹಿತರೆ. ಫ್ಲೇವರ್ ಅಂತೂ ಸಖತ್ತಾಗಿ ಬರಾಕತ್ತಿತ್ತು. ಏನಪ್ಪ ಅಂದ್ರೆ ಪುದೀನ ಹಾಗೆ ಕಸೂರಿ ಮೇಥಿ ಮಸಾಲೆದು ಸಖತ್ತಾಗಿ ಬರಾಕತ್ತಿತ್ತು ಸ್ನೇಹಿತರೆ.
ಅದು ಬಾ ಟಿಫನ್ ಮಾಡು. ನೋಡ್ರಿ ಸ್ನೇಹಿತರೆ, ನಾನು ಪುರಿ ಎಲ್ಲ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಈಗ ಫ್ರೈ ಮಾಡೋದಷ್ಟನ. ಮತ್ತು ಇಲ್ಲೇ ಫ್ರೈ ಮಾಡೋಕ್ಕೂ ಎಣ್ಣೆ ಕಾಸಕ್ಕೆ ಇಟ್ಟೀನಿ, ತೆಗಿಲಿಕ್ಕೆ ದೊಡ್ಡ ಪ್ಲೇಟ್ ಇಟ್ಟೀನಿ. ಮತ್ತು ಈ ರೀತಿ ಸೆಟಪ್ ಆಯ್ತು ನೋಡ್ರಿ. ಸೊ ಇಲ್ಲಿದೊಂದು ರ್ಯಾಕ್ ಏನೈತಲ್ಲ ಅದನ್ನು ತೆಗೆದ್ಬಿಟ್ಟೆ ನೋಡ್ರಿ, ತೆಗೆದ್ಬಿಟ್ಟೆ. ಇಲ್ಲೈತೆ ನೋಡ್ರಿ, ನೋಡೋಣ ಅದನ್ನ ಎಲ್ಲಾರು ಸೆಟ್ ಮಾಡ್ತೀನಿ. ಸೊ ಒಂದು ಸ್ವಲ್ಪ ಈಗ ಇಂಬ ಅನ್ನಿಸ್ತ್ರಿಪ್ಪ ಕೆಲಸ ಮಾಡೋಕೆ, ಭಾಳ ಹತ್ತಿ ಆಗ್ಬಿಟ್ಟಿತ್ತಲ್ಲೇ, ಹಿಂಗಾಗಿ ತೆಗೆದ್ಬಿಟ್ಟೆ ನೋಡ್ರಿ. ಸೊ ಈಗ ಫಟ್ ಅಂತ, ಯಾಕಂದ್ರೆ ಟೈಮ್ ಭಾಳ ಆಗೈತ್ರಿ. ಸೊ ನೋಡ್ರಿ 11:15 ಆದರೂ ಇನ್ನೂ ಇವತ್ತು ನಮ್ದು ನಾಷ್ಟ ಇಲ್ಲ. ಒಂದು 4 ಬಿಸ್ಕೆಟ್ ತಿಂದು ಚಹಾ ಕುಡ್ದೇವಿ ಬೆಳಗ್ಗೆ. ಟೈಮ್ ಭಾಳ ಆಗೈತಿ, ನಾಷ್ಟ ಮಾಡ್ಕೋತೇವೆ ಸ್ನೇಹಿತರೆ. ನೀವು ಬಂದು ಬಿಡ್ರಿ, ಮಸ್ತಾಗೆ ಬಿಸಿ ಬಿಸಿ ಪುರಿ ಕರಿತೀನಿ ನಾನೀಗ. ಮತ್ತು ನೀವಂತೂ ನೋಡಿರಿ, ಸಖತ್ತಾಗಿ ಕುರ್ಮಾ ಕೂಡ ರೆಡಿ ಆಗೈತಿ. ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರಾಕತೈತಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಷ್ಟು ನಿಮಗೆ ಅಂದ್ರೆ ತೆಳ್ಳಗೆ ಅನಿಸ್ತಿತ್ತಾಗಲೇ, ಬಟ್ ಇದು ಆರ್ದಂಗೆ ಆರ್ದಂಗೆ ಏನಕ್ಕೈತ್ರಿ ಗಟ್ಟಿ ಆಗ್ತೈತಿ. ಯಾಕಪ್ಪ ಅಂತಂದ್ರೆ ನಾವು ಇದಕ್ಕೆ ಸ್ವಲ್ಪ ಪುಟಾಣಿ ಹಾಕಿರ್ತೀವಲ್ರಿ, ಹಿಂಗಾಗಿ ಗಟ್ಟಿ ಬರ್ತೈತಿ. ಸೊ ಕುರ್ಮಾ ಅಂದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತೈತಿ. ಈಗ ಅದ ಆಲ್ಮೋಸ್ಟ್ ಬಂದೈತಿ, ನೋಡಿದ್ರಿ ನೀವು. ಸೊ ಈಗ ಇಲ್ಲೇ ಎಣ್ಣೆನೂ ಕಾದ್ಬಿಟ್ಟೈತಿ, ಬಡ ಬಡ ಪುರಿ ಹಾಕ್ಬಿಡೋಣ. ಪುರಿ ಫ್ರೈ ಮಾಡಕ್ಕೆ ಎಣ್ಣೆ ಮಾತ್ರ ಜಬರ್ದಸ್ತ್ ಕಾದಿರ್ಬೇಕ್ರಿ, ಅಂದ್ರೆ ಮಸ್ತಾಗೆ ಉಬ್ಬತಾವ್ ಪುರಿ. ಮತ್ತು ಪುರಿ ಉಬ್ಬಿದ್ವು ಅಂದ್ರೆ ಸಾಫ್ಟಾಗಿ ಚೆನ್ನಾಗಿ ಅನಿಸ್ತಾವ ತಿನ್ನಾಕ. ಹಿಂಗಾಗಿ ಎಣ್ಣೆ ಕಾದೈತಿ. ಸೊ ಪುರಿನ ಹಾಕೊಂಡು ನೋಡ್ರಿ, ನೋಡ್ತಾ ಇದ್ರಲ್ಲ, ಏನು ಮಾಡೋದ ಬೇಡ, ತಾನ ಉಬ್ಬಿ ಬಿಡ್ತಾವ ಪುರಿ ನೋಡ್ರಿ. ಗೋಧಿ ಹಿಟ್ಟಿನ ಪುರಿ ಅದೇ ಹೇಳಿದ್ನಲ್ಲ, ಒಂದು ಮುಟ್ಟಿಗೆ ಅಷ್ಟು ಮೈದಾ ಹಿಟ್ಟು ಹಾಕಿದೆ. ಗೋಧಿ ಹಿಟ್ಟಿನ ಪುರಿ ಆದ್ರೆ ಕಲರ್ ಕೂಡ ಚೆನ್ನಾಗಿ ಬರ್ತಾವ್ರಿ. ನೋಡತ್ತಿರಲ್ಲ ಎಷ್ಟು ಮಸ್ತ್ ಬರತೈತಿ ಪುರಿ ನೋಡ್ರಿ.
ಪುರಿ ಮಾತ್ರ ಜಬರ್ದಸ್ತ್ ಹೈ ಫ್ಲೇಮ್ನ್ಯಾಗ ಶಿಸ್ತು ಎಣ್ಣೆ ಕಾಯಿಸಿ ಮಾಡ್ಬೇಕ್ರಿ ಪುರಿನ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಹಿಂಗಿರ್ಬೇಕ್ರಿಪ್ಪ ಪುರಿ ಅಂದ್ರೆ. ಉಬ್ಲಿಲ್ಲ ಅಂದ್ರೆ ಅವು ಪುರಿನ ಅಲ್ರಿ, ನಿಜ ಹೇಳ್ಬೇಕಂದ್ರೆ. ಈ ರೀತಿ ಉಬ್ಬಿ ಬರಬೇಕು, ಕಲರ್ ಚೆನ್ನಾಗಿ ಬರಬೇಕು, ಮಸ್ತ್ ಅಂದ್ರೆ ಮಸ್ತ್, ಮ್ಯಾಲೆ ಕ್ರಿಸ್ಪಿ ಸಾಫ್ಟಾಗಿ, ಒಳಗಡೆಯಿಂದ ಒಂದು ಪದರ ಸಾಫ್ಟಾಗಿ. ಸೊ ನೋಡ್ರಿ, ಯಾಕೆ ಹೋಗ್ಬೇಕ್ರಿ ಹೋಟೆಲಿಗೆ, ಮನ್ಯಾಗ ಮಸ್ತ್ ಮಾಡ್ಕೋಬೋದು ನೋಡ್ರಿ. ಈ ರೀತಿಯಾಗಿ ಇವತ್ತಿನ ದಿವಸ ಸ್ಪೆಷಲ್ ಆಯ್ತು ಟಿಫನ್. ಯಾಕಂದ್ರೆ ಇವತ್ತು ಕಾವೇರಿದ ರಜಾ ಆಯ್ತು ಅಂತ ಸ್ಪೆಷಲ್ ಆಯ್ತು. ಇಲ್ಲಾಂದ್ರೆ ದಿನ ನೋಡ್ತೀರಿ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯಾಗಿ. ಇವತ್ತೇನಿಲ್ಲಪ್ಪ ಸ್ಪೆಷಲ್ ಇವತ್ತು. ನೋಡ್ರಿ ಅಷ್ಟು ಮಸ್ತ್ ಬರತ್ತಾವ ಪುರಿ. ಮಕ್ಕಳು ಹೋಗ್ಬಿಟ್ರಿಪ್ಪ ಬೆಳಗ್ಗೆನ. ನನ್ನ ಮಗಳು ನೀರು ದೋಸೆ ಮಾಡಿಕೊಡು ಅಂತ ಹೇಳ ಬೆಳಗ್ಗೆ ಬೆಳಗ್ಗೆ. ನೀರು ದೋಸೆ ಹೆಂಗೆ ಹೇಳಿದ ಗುಟ್ಲೆ ಮಾಡಕ್ಕೆ ಬರ್ತೈತೆ ಹೇಳ್ರಿ. ಅದಕ್ಕೆ ಅಕ್ಕಿ ನೆನೆ ಹಾಕ್ಬೇಕು, ಬೆಳಗ್ಗೆ ಎದ್ದು ರುಬ್ಕೋಬೇಕು. ರುಬ್ಕೋದು ಮಾಡ್ಬೋದು, ಅಕ್ಕಿಯರ ನೆನೆಸ್ಬೇಕ್ರಿ. ರಾತ್ರಿ ಹೇಳಿದ್ರೆ ನೆನೆಸ್ಬೋದಿತ್ತು. ಬೆಳಗ್ಗೆ ಎದ್ದು ಹೇಳತ್ತಾಳ ನೀರು ದೋಸೆ ಮಾಡ್ಕೊಡು ಮಮ್ಮಿ ಅಂತ. ಕುರ್ಮ ನೋಡು, ಮತ್ತೆ ಚೇಂಜ್ ಮಾಡಿದೆ ಸ್ವಲ್ಪ ಎಲ್ಲ. ಭಾಳ ಹತ್ತಿ ಅನ್ಸತ್ತಿತ್ಲ. ಎಲ್ಲ ಭಾಳ ಹತ್ತಿ ಅನ್ಸತೈತಿ ಎಲ್ಲ. ಇಲ್ಲೇ ಇಕ್ಕಟ್ಟು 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 ಎಣ್ಣೆ ಜಿಡ್ಡು ಎಲ್ಲದಕ್ಕೂ ಸುಲಿಯೋದು. ಅದೊಂದು ಇದನ್ನ ತೆಗೆದಿರ ಯಾಕೆ ಎಲ್ಲರ ಒಳಗಲ್ಲಿ ಇಟ್ಕೋಕ್ ಬರ್ತೈತಿ. ತಗೋ ತಗೋ, ಟೈಮ್ ಆಗೈತಿ, ಹಶು ಆಗೈತಿ ಅನ್ನೋದೇನು ಜಬರ್ದಸ್ತ್ ಆಗೈತಿ ಟೈಮ್. ಬಿಸಿ ಬಿಸಿ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ. ನೋಡ್ರಿ ರೆಡಿ ಅದು ಪುರಿ. ಇದು ನನ್ನ ಪ್ಲೇಟು. ಸೊ ನಾ ಫ್ರೈ ಮಾಡಿದೆ. ಕಾವೇರಿ ತೊಗೊಂಡಾಳ, ಯಾಕಂದ್ರೆ ಟೈಮ್ ಭಾಳ ಆಗೈತೆ ರೀ. ಟೈಮ್ 11:30 ಆಗೈತೆ, ತೋರಿಸಿದೆ ನಿಮ್ಗೆ. ಬರ್ರಿ ಸ್ನೇಹಿತರೆ, ನಾಷ್ಟ ಮಾಡೋಣಂತ.
ಚಲೋ ಆಗೈತನ್ವಾ ಕುರ್ಮ? ಹಾಂ, ಚಲೋ ಆಗೈತೆ. ತಗೋ ಹಾಕೋ, ಇದ್ರಾಗಿಂದ ಕುರ್ಮ ಹಾಕೋ ಐತಿ. ಸ್ನೇಹಿತರೆ, ನಾಷ್ಟ ಆಯಿತು, ಚಾನು ಆಯ್ತು, ಕುಡಿದ್ವಿ. ಈಗ ನೋಡ್ರಿ ಅಡುಗೆ ಮನೆ ಹಾಲತ್ ಹೆಂಗೈತೆ ಅಂತ ಹೇಳಿ. ಸೊ ಇವೆಲ್ಲ ತೊಳಿತೀನಿ ನಾನು, ಇಲ್ಲೇ ಇವನ್ನ ಸಿಂಕ್ನಾಗ ತೊಳ್ಕೊತೀನಿ. ಕೆಳಗಡೆ ಎರಡು ಡಬ್ಬಿ, ಇದು ಒಂದು ಖಾರದ ಡಬ್ಬಿ ಖಾಲಿ ಆಗೈತಿ, ಇದು ಗೋಧಿ ಹಿಟ್ಟು ಹಿಡ್ದು ಸ್ವಲ್ಪ ಇತ್ತು ಅಂತ ಹೇಳಿ, ಸೊ ಅದು ಖಾಲಿ ಆಗೈತಿ. ಇವೆರಡು ದೊಡ್ಡವ ಕಾವೇರಿಗೆ ಹೊರಗೆ ತೊಳಿವ ಅನ್ನಕತ್ತೀನಿ. ಇಲ್ಲಿ ಸಿಂಕ್ನಾಗ ಸಮ ಆಗಂಗಿಲ್ಲ ರೀ, ಅವೆರಡಕ್ಕಿಗೆ ತೊಳಿಯಕ್ಕೆ ಹೇಳೀನಿ. ಇವನ್ನ ಇಲ್ಲೇ ನಾನು ತೊಳೆದು ಬಿಡ್ತೀನಿ. ಇವೇನು ನಡೀತಾವ ಇಲ್ಲಿ ಬಡ ಬಡ ಇವಷ್ಟು ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ ನೋಡಿರಿ.
ಸ್ನೇಹಿತರೆ ನೋಡಿರಿ, ಇವೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಕಾವೇರಿನ ಒಳಗೆ ಹೊರಗೆ ಹೋಗಿ ಅವು ಅಷ್ಟು ಡಬ್ಬಿ ಅದೆಲ್ಲ ತೊಳೆದು ಬಂದ್ಲು. ಈಗ ಆಕಿ ಏನು ಮಾಡತ್ತ ಅಂದ್ರೆ, ರಜೆ ಐತಲ್ರಿ, ಅದಕ್ಕೆ ತಲೆಗೆ ಎಣ್ಣೆ ಹಚ್ಚಂಟಿ ನನಗೆ, ನಾ ಎಣ್ಣೆ ಬಿಸಿ ಮಾಡಿಕೊಡ್ತೇನೆ ಅಂಥೇಳಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಕತ್ತಾಳ. ಅದಕ್ಕೆ ಒಂಚೂರು ಏನು ಮಾಡ್ತಾ ಅಂದ್ರೆ ಮೆಂತ್ಯ ಮತ್ತು ಕರಿಬೇವನ್ನ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಬಿಸಿ ಮಾಡ್ತಾಳ್ರಿ ಕೊಬ್ಬರಿ ಎಣ್ಣೆನ. ಯಾವಾಗಿದ್ರೂ ಹೀಗೇನ ಒಂದು ತಿಂಗಳಿಗೊಮ್ಮೆ ಅದು ಹಚ್ಚಿರ್ತೀನಿ, ತಲೆ ತುಂಬ ಹಚ್ಚಿ ಮಸಾಜ್ ಮಾಡಿರ್ತೀನಿ. ಯಾಕಂದ್ರೆ ಟೈಮ್ ಇರಂಗಿಲ್ಲ, ದಿನ ಹಂಗೆ ಹಚ್ಕೊಂಡು ಹೋಗ್ಬಿಟ್ಟಿರ್ತಾಳೆ. ಯಾವಾಗ ರಜೆ ಇರ್ತೈತಲ್ಲ ಆವಾಗ ಹಿಂಗೆ ಹಚ್ಚಿರ್ತೀನಿ. ಅದನ್ನು ಇಡೀ ದಿವ್ಸರ ಬಿಡ್ತಾಳೆ, ಇಲ್ಲಾಂದ್ರೆ ಸಂಜೆ ಮುಂದೆ ಸಾಯಂಕಾಲ ಮಟಾರ ಬಿಟ್ಟು ತಲೆನ ವಾಶ್ ಮಾಡ್ಕೊಳ್ತಾಳೆ. ಸರಿ ಸ್ನೇಹಿತರೆ, ಮಗಳಿಗೆ ತಲೆಗೆ ಎಣ್ಣೆ ಹಚ್ಚಿ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡಕತ್ತೀನಿ. ಇವತ್ತಿನ ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು, ರೆಸಿಪಿ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ನನ್ನ ಜೊತೆಗೆ ಶೇರ್ ಮಾಡ್ಕೊಳ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೇನ ಯಾರೆಲ್ಲ ಹೊಸಬ್ರದಿರಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು.